ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಮಾನಸ ತುಕಾಲಿ ಅವರು ಕಳೆದ ಬಿಗ್ ಬಾಸ್ ಸೀಸನ್ 10ರಲ್ಲಿ ಫ್ಯಾಮಿಲಿ ರೌಂಡ್ನಲ್ಲಿ ಬಿಗ್ ಬಾಸ್ ಮನೆಯೊಳಗೆ ಬಂದಾಗ ತುಕಾಲಿ ಅವರನ್ನು ಅವರು ಗೋಳ್ ಹೊಯ್ದುಕೊಂಡಿದ್ದು, ಅವರ ಕಾಮಿಡಿ ಟೈಮಿಂಗ್ ಎಲ್ಲ ಜನರಿಗೆ ಇಷ್ಟ ಆಗಿತ್ತು. ಅವರು ಬಿಗ್ ಬಾಸ್ ಮನೆಗೆ ಸ್ಪರ್ಧಿಯಾಗಿ ಹೋಗಬೇಕು ಅನ್ನೋ ಇಂಗಿತನ ತುಂಬ ಜನ ವ್ಯಕ್ತಪಡಿಸಿದರು. ಅದೇ ರೀತಿ ಈ ಬಿಗ್ ಬಾಸ್ ಸೀಸನ್ 11ರಲ್ಲಿ ಅವರು ಬಿಗ್ ಬಾಸ್ ಮನೆ ಸೇರಾಯಿತು. ಆದರೆ ಓಪನಿಂಗ್ ಸೆರೆಮನಿನಲ್ಲಿ ವೇದಿಕೆ ಮೇಲೆ ಕಿಚ್ಚ ಸುದೀಪ್ ಅವ್ರ ಜೊತೆ ಮಾತಾಡುವಾಗ ತಮ್ಮ ಗಂಡ ತುಕಾಲಿ ಸಂತೋಷ್ ಅವರ ಬಗ್ಗೆ ತುಂಬ ಹಗುರವಾಗಿ ಮಾತಾಡ್ತಾ, ನಾನು ಮನೆಯೊಳಗೆ ಹೋದರೆ ಅವನಿಗೆ ಕೆಲಸ ಇರೋದಿಲ್ಲ, ಯಾಕೆ ಅಂತಂದರೆ ಎಲ್ಲ ಸಭೆ ಸಮಾರಂಭಗಳಿಗೆ ನಮ್ಮಿಬ್ಬರನ್ನ ಒಟ್ಟಿಗೆ ಕರೀತಾರೆ, ನಾನಿಲ್ಲ ಅಂದರೆ ಅವನನ್ನು ಕೂಡ ಕರೀತಾ ಇಲ್ಲ, ಅವನ ಹತ್ರ ಈಗ ದುಡ್ಡಿಲ್ಲ, ನಾನು ಗಿಚ್ಚಿ ಗಿಲಿಗಿಲಿ ಶೋನಲ್ಲಿ ಗೆದ್ದ ಕೆಲವು ಲಕ್ಷ ರೂಪಾಯಿಗಳನ್ನ ಕೊಟ್ಟಿದ್ದೀನಿ, ಅದರಲ್ಲೇ ನಾನು ಬರೋವರೆಗೂ ಅವನು ಇರಬೇಕು ಅನ್ನೋ ರೀತಿ ತಮಾಷೆಗೆ ಹೇಳಿದ್ರು ಕೂಡ ವೀಕ್ಷಕರಿಗೆ ಇದು ತುಂಬ ಕಸಿವಿಸಿ ಉಂಟು ಮಾಡಿತ್ತು. ತಮಾಷೆಗೋಸ್ಕರ ತಮ್ಮನ್ನೇ ಅಥವಾ ತಮ್ಮ ಹತ್ತಿರದವ್ರನ್ನ ಹಳಿಯೋದು, ಡಿಗ್ರೇಡ್ ಮಾಡಿಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಅನಿಸಿತ್ತು. ಇದೇ ರೀತಿಯ ಮನಸ್ಥಿತಿಯಿಂದ ಮಾನಸ ಅವರು ಬಿಗ್ ಬಾಸ್ ಮನೆಯೊಳಗೆ ಬೇರೆ ಸ್ಪರ್ಧಿಗಳನ್ನ ಮಾತಾಡಿಸಿದ್ರೆ ಅದು ಅವರಿಗೆ ತೊಂದರೆ ಉಂಟು ಮಾಡಬಹುದು ಅನ್ನೋದು ಕೆಲವರ ನಿರೀಕ್ಷೆ ಆಗಿತ್ತು. ಈಗ ಇದೇ ರೀತಿ ತಮಾಷೆ ಮಾಡೋಕೆ ಹೋಗಿ ಚೈತ್ರ ಕುಂದಾಪುರ ಅವರ ಕೈನಲ್ಲಿ ಸರಿಯಾಗಿ ಸಿಕ್ಕಾಕೊಂಡಿದ್ದಾರೆ ಮಾನಸ ತುಕಾಲಿ ಅವರು. ಫೈರ್ ಬ್ರ್ಯಾಂಡ್ ಚೈತ್ರ ಅವರ ಧ್ಯಾನದ ಬಗ್ಗೆ ಕಾಮಿಡಿ ಮಾಡಿದ್ದಾರೆ. ಇದಕ್ಕೆ ಚೈತ್ರ ಇವ್ರ ಮೇಲೆ ಸಿಡಿದು ಬಿದ್ದಾಗ ತಮ್ಮ ಮಾತುಗಳನ್ನ ಸಮರ್ಥಿಸಿಕೊಳ್ಳೋ ಹಾಗೆ ನಾನು ಅಲ್ಪಜ್ಞಾನಿ ಅಂತ ಹೇಳಿದ್ದಾರೆ. ಅದಕ್ಕೆ ಚೈತ್ರ ಅವರು ಮತ್ತೆ ಸರಿಯಾಗಿ ಜ್ಞಾನ ಇಲ್ದಿದ್ದಾಗ ಮಾತಾಡಬಾರ್ದು ಅಂತ ಕ್ಲಾಸ್ ತಗೊಂಡಿದ್ದಾರೆ. ಇದು ಮಾನಸ ಅವರು ಎಚ್ಚರಿಕೆಯ ಕರೆಗಂಟೆಯಾಗಿ ತಗೋಬೇಕು. ತುಕಾಲಿ ಸಂತೋಷ್ ಅವರ ರೀತಿ ಅವರು ಇಲ್ಲಿ ಬೇರೆಯವರ ಸೂಕ್ಷ್ಮ ವಿಚಾರಗಳಿಗೆ, ಅವರ ತಪ್ಪುಗಳ ಮೇಲೆ ತಮಾಷೆ ಮಾಡೋಕ್ಕೆ ಹೋಗದೆ ತಮ್ಮ ಕಾಮಿಡಿ ಟೈಮಿಂಗನ್ನು ವೈಯಕ್ತಿಕ ಅಲ್ಲದ ಜನರಲ್ ಅನ್ಸೋ ಟಾಪಿಕ್ಗಳಿಗೆ ಇಟ್ಕೋಬೇಕು. ಜೊತೆಗೆ ಸ್ಪರ್ಧಿಗಳ ಜೊತೆ ಒಂದು ಬಾಂಡ್ ಬರೋ ತನಕ ಕಾಮಿಡಿ ಅಷ್ಟಾಗಿ ಮಾಡಬಾರ್ದು ಮತ್ತು ಆಟದ ಬಗ್ಗೆ ಹೆಚ್ಚು ಗಮನ ಕೊಟ್ಟು ಟಾಸ್ಕ್ಗಳಲ್ಲಿ ಕಾಮಿಡಿ ಮಾಡೋಕ್ಕೆ ನೋಡಬೇಕು. ನಾವು ಈಗಾಗಲೇ ಹೇಳಿರೋ ಹಾಗೆ ಈ ಸೀಸನ್ನ ತುಂಬ ವೀಕ್ ಸ್ಪರ್ಧಿಗಳಲ್ಲಿ ಅವರು ಕೂಡ ಒಬ್ಬರು. ಹಾಗಾಗಿ ಅವರು ಈ ಸೀಸನ್ನಲ್ಲಿ ತಮ್ಮ ತಪ್ಪುಗಳನ್ನ ಬೇಗ ತಿದ್ದುಕೊಳ್ಳಿಲ್ಲ ಅಂತಂದರೆ ತುಂಬ ದಿವಸ ಮನೆಯಲ್ಲಿ ಉಳಿಯೋದು ಕಷ್ಟ. ಪ್ರೋಮೋದಲ್ಲಿ ಈ ರೀತಿ ಕಂಡಿದೆ. ಎಪಿಸೋಡ್ ನೋಡಿದಾಗ ಬೇರೆ ಏನಾದರೂ ನಡೆದಿರಬಹುದಾ ನೋಡೋಣ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಸ್ನೇಹಿತರೆ.